ಶ್ರೀ ಕ್ಷೇತ್ರ ಯಡೂರಿನ ಶ್ರೀ ಕಾಡದೇವರ ಮಠದಲ್ಲಿ ಸಿದ್ಧಲಿಂಗ ಶಿವಾಚಾರ್ಯ ವೇದಾಗಮ ಸಂಸ್ಕೃತ ಪಾಠಶಾಲೆಯ ಪರಿಸರದಲ್ಲಿ ಒಂದು ತಿಂಗಳ ಪರ್ಯಂತ ನಡೆದುಕೊಂಡು ಬಂದಿರುವ ಬೇಸಿಗೆಯ ವೇದ ಸಂಸ್ಕಾರ ಶಿಬಿರದ ಸಮಾಪ್ತಿಯ ಅಂಗವಾಗಿ ನಡೀತಾ ಇರುವಂಥ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಅಂಬಿಕಾನಗರದ ಶ್ರೀಗಳವರೇ, ಪಾಠಶಾಲೆಯ ಪ್ರಾಚಾರ್ಯರು, ಶಿಬಿರದ ಸಂಚಾಲಕರು ಆದ ವೇದಮೂರ್ತಿ ವಿದ್ವಾನ್ shrishail ಶಾಸ್ತ್ರಿಗಳವರೇ, ಬಸವರಾಜ ಶಾಸ್ತ್ರಿಗಳವರೇ, ವೇದ ಮಾತೆ ಶಿಬಿರದ ಮಹಿಳಾ ಸಂಚಾಲಕಿಯಾದ ಶೀಲಾ ಚರಂತಿ ಮಠರವರೇ, ಶಿಬಿರಕ್ಕೆ ಬಂದಿರುವ ಎಲ್ಲ ವಿದ್ಯಾರ್ಥಿಗಳಿಗೆ ತರಬೇತಿಯನ್ನು ನೀಡಿರುವಂತಹ ಗುರುಕುಲದ ಹಳೆಯ ವಿದ್ಯಾರ್ಥಿಗಳವರೇ, ತಮ್ಮ ಅನಿಸಿಕೆ ಮತ್ತು ಪ್ರತಿಭೆಗಳನ್ನು ಪ್ರದರ್ಶನ ಮಾಡಿರುವಂತಹ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪಾಲ್ಗೊಂಡಿರುವಂತಹ ಪಾಲಕರೇ, ಸದ್ಭಕ್ತ ಮಹಾಜನಗಳೇ, ಮಾತೆಯರೇ, ಶಿಬಿರಾರ್ಥಿಗಳೇ, ಶಿಬಿರಾರ್ಥಿನಿಯರೇ, ಸಮಯ ಸಾಕಷ್ಟಾಗಿದೆ. ಜಗದ್ಗುರುಗಳು ಏನು ಹೇಳ್ತಾರ ಅನ್ನೋದಕ್ಕಿಂತ ಯಾವಾಗ ಮುಗಿಸಿ ಊಟಕ್ಕೆ ಹೋದೆವು ಅಂತ ನೀವೆಲ್ಲ ಕಾಯ್ತಾ ಇದ್ದೀರಿ. ನಾಳೆ ಬೆಳಗ್ಗೆ ಅಯ್ಯಾಚಾರ ಕಾರ್ಯಕ್ರಮ ಇದೆ. ಬೇಗನೆ ನೀವೆಲ್ಲ ಮತ್ತೆ ನಾಳೆಯ ಕಾರ್ಯಕ್ರಮಕ್ಕೆ ಅಣಿ ಆಗಬೇಕು. ಎಲ್ಲಕ್ಕಿಂತಲೂ ಮುಗಿಲಾಗಿ ಒಂದು ತಿಂಗಳು ನಿಮ್ಮ ಊರು ಬಿಟ್ಟು ಬಂದೇರಿ, ಊರಿಗೆ ಹೋಗ್ಬೇಕು ನಾಳೆಗೆ.
ಅದರಲ್ಲೆಲ್ಲ ನೀವೆಲ್ಲ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳೋರಿದ್ದೀರಿ. ಬಹಳಷ್ಟು ಏನನ್ನೂ ಕೂಡ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಬಯಸದೆ ಸಾಂಕೇತಿಕವಾದ ಕೆಲವು ವಿಚಾರಗಳನ್ನು ಮಾತ್ರ ಅಪ್ಪಣೆ ಕೊಡಿಸ್ತಾ ಇದ್ದೇವೆ. ಕಳೆದ ಅನೇಕ ವರ್ಷಗಳಿಂದ ಶ್ರೀ ಕ್ಷೇತ್ರ ಯಡೂರಿನಲ್ಲಿ ವೇದಾಗಮ ಸಂಸ್ಕೃತ pathashale ನಡೆದುಕೊಂಡು ಬರ್ತಾ ಇದೆ. ಬೇಸಿಗೆಯಲ್ಲಿ ಇಲ್ಲಿಯ ವಿದ್ಯಾರ್ಥಿಗಳು ರಜೆಗೆ ತಮ್ಮ ತಮ್ಮ ಮನೆಗೆ ಹೋದಾಗ ಈ pathashaleಯ ಸದುಪಯೋಗ ಆಗಬೇಕು, ನಾಡಿನ ಮೂಲೆ ಮೂಲೆಯಲ್ಲಿರುವಂತಹ ಮಕ್ಕಳಿಗೆ ಸಂಸ್ಕಾರ ಸಿಗೋದ್ರ ಮೂಲಕ ಯಡೂರಿನ pathashaleಯ ಈ ಧರ್ಮ ಸಂಸ್ಕಾರ ಎಲ್ಲರ ಮನೆ ಮನೆಗಳನ್ನು, ಮನ ಮನಗಳನ್ನು, ಗ್ರಾಮ ಗ್ರಾಮಗಳನ್ನು ತಲುಪಬೇಕು ಅನ್ನೋ ಉದ್ದೇಶವನ್ನಿಟ್ಕೊಂಡು ಬೇಸಿಗೆಯ ಶಿಬಿರವನ್ನು ಪ್ರಾರಂಭ ಮಾಡಲಾಯಿತು. ಇದರ ಉದ್ದೇಶ ಕೇವಲ ಒಂದು ವರ್ಗದವರಿಗೆ ಮಾತ್ರ ಸಂಸ್ಕಾರ ಕೊಡಬೇಕು, ಒಂದು ಕುಟುಂಬದವರಿಗೆ, ಒಂದು ಮನೆತನದವರಿಗೆ ಮಾತ್ರ ಸಂಸ್ಕಾರ ಕೊಡಬೇಕು ಅನ್ನೋದಲ್ಲ. ಬದಲಾಗಿ ಇಲ್ಲಿಗೆ ಬಂದು ಸಂಸ್ಕಾರವನ್ನು ಪಡೆದುಕೊಂಡು ಹೋಗಿರುವಂತಹ ಮಗುವಿನ ಮೂಲಕ ಯಾವ ಊರಿನಿಂದ ಆ ಮಗು ಬಂದಿರ್ತದನೋ ಆ ಊರಿಗೇನೆ ಸಂಸ್ಕಾರ ಕೊಡಬೇಕು ಅನ್ನುವಂತಹ ಉದಾತ್ತ ಉದ್ದೇಶವನ್ನು ಇಟ್ಕೊಂಡು ಈ ಸಂಸ್ಕಾರ ಶಿಬಿರವನ್ನು ಪ್ರಾರಂಭ ಮಾಡಲಾಗಿದೆ. ಕೆಲವರೆಲ್ಲ ಹೇಳ್ತಾರೆ, ಕೇವಲ ಜಂಗಮ ಮಕ್ಕಳಿಗೆ ಮಾತ್ರ ವೇದ ಸಂಸ್ಕಾರ ಶಿಬಿರವನ್ನು ನಡೆಸುವಲ್ಲಿ ಪ್ರವೇಶವನ್ನು ಕೊಡ್ತಾರ, ಉಳಿದ ಮಕ್ಕಳಿಗೆ ಯಾಕೆ ಇಲ್ಲ ಅಂತ ಪ್ರಶ್ನೆ ಮಾಡ್ತಾರೆ. ಆದರೆ ನಮ್ಮ ಉದ್ದೇಶ ಜಂಗಮ ಮಕ್ಕಳು ಮಾತ್ರ ಸಂಸ್ಕಾರ ಆಗಬೇಕು ಅನ್ನೋ ಈ ಉದ್ದೇಶ ಇಲ್ಲ. ಬದಲಾಗಿ ಈ ಶಿಬಿರದಲ್ಲಿ ಸಂಸ್ಕಾರವನ್ನು ಪಡೆದುಕೊಂಡು ಹೋಗುವ ವಿದ್ಯಾರ್ಥಿಗಳು, ಜಂಗಮ ಮಕ್ಕಳು ನಾಳೆ ತಮ್ಮ ಊರಿಗೆ ಹೋಗಿ ಪೌರೋಹಿತ್ಯವನ್ನು ಮಾಡೋ ಕಾಲಕ್ಕೆ ಸ್ಪಷ್ಟವಾಗಿ ಉತ್ತಮವಾದ ಮಂತ್ರಗಳನ್ನು ಹೇಳಬೇಕು, ಚೆನ್ನಾಗಿ ಸಂಕಲ್ಪ ಮಾಡಿಸಬೇಕು. ಆ ಮೂಲಕ ಇವರು ಎಲ್ಲೆಲ್ಲಿ ಹೋಗಿ ಧಾರ್ಮಿಕ ವಿಧಿವಿಧಾನಗಳನ್ನು ಪೂರೈಸ್ತಾರೋ ಆ ಎಲ್ಲ ಭಕ್ತರ ಕಲ್ಯಾಣ ಆಗಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಇವರಿಗೆ ಸಂಕಲ್ಪವನ್ನು, ಸಂಸ್ಕಾರವನ್ನು ನೀಡಲಾಗ್ತದೆಯೇ ಹೊರತು ಕೇವಲ ಇವ್ರ ಸಲುವಾಗಿ ಮಾತ್ರ ಅನ್ನುವಂತಹ ಭಾವನೆ ಎಳ್ಳಷ್ಟು ನಮ್ಮಲ್ಲಿ ಇಲ್ಲ ಅನ್ನೋದನ್ನು ಈ ವೇದಿಕೆಯ ಮೂಲಕ ನಾವು ಸ್ಪಷ್ಟಪಡಿಸಲಿಕ್ಕೆ ಬಯಸ್ತಾ ಇದ್ದೇವೆ. ಇಲ್ಲಿ ಸಂಸ್ಕಾರ ಪಡೆದುಕೊಂಡು ಹೋಗುವಂಥ ಮಕ್ಕಳಿಂದ ನಾಡಿನ ಎಲ್ಲ ಭಕ್ತರ ಕಲ್ಯಾಣ ಆಗಬೇಕು. ಅವರು ಮಾಡಿ ಯಾವ ಸಂಕಲ್ಪವನ್ನು ಮಾಡಿ ಪೂಜೆ ಮಾಡ್ತಾರೋ ಆ ಸಂಕಲ್ಪದ ಪೂರ್ತಿ ಆಗಬೇಕು ಅನ್ನುವಂತಹ ಉದ್ದೇಶ ನಾವು ಇಟ್ಕೊಂಡು ಅಂತಿಮವಾಗಿ ಭಕ್ತರ ಕಲ್ಯಾಣವೇ ಈ ಶಿಬಿರದ ಪ್ರಥಮ ಆದ್ಯತೆ, ಮುಖ್ಯ ಗುರಿ ಅನ್ನುವಂಥದ್ದನ್ನು ನಾವಿಲ್ಲಿ ಹೇಳಲಿಕ್ಕೆ ಬಯಸ್ತೀವಿ. ಎರಡನೇದಾಗಿ, ಇಲ್ಲಿ ಸಂಸ್ಕಾರವನ್ನು ಪಡೆದುಕೊಂಡಿರುವಂಥ ಮಕ್ಕಳು ಒಂದು ತಿಂಗಳು ನೀವೆಲ್ಲ ಒಳ್ಳೆಯ ಸಂಸ್ಕಾರ ಪಡ್ಕೊಂಡಿರಿ, ಮಂತ್ರ ಕಲ್ತೀರಿ, ಧರ್ಮದ ಅರಿವನ್ನು ಕಲ್ತೀರಿ, ಯೋಗ ಸಂಗೀತ ಎಲ್ಲವನ್ನ ಅಭ್ಯಾಸ ಮಾಡಿದ್ದೀರಿ. ಒಂದು ತಿಂಗಳೊಳಗೆ ಏನೇನು ನಿಮ್ಮ ಒಳಗೆ ತುಂಬಲಿಕ್ಕೆ ಸಾಧ್ಯವೋ ಅದನ್ನೆಲ್ಲವನ್ನ ನಮ್ಮ shrishail ಶಾಸ್ತ್ರಿಗಳವರ, ಶೀಲಾ ಚರಂತಿ ಮಠರವರ ಮುಂದಾಳತ್ವದಲ್ಲಿ ಎಲ್ಲ ಉತ್ತಮವಾದದ್ದನ್ನು ತುಂಬುವಂಥ ಪ್ರಯತ್ನವನ್ನು ಮಾಡಲಾಗಿದೆ. ಆದ್ರೆ ಇಲ್ಲಿ ತುಂಬಿಕೊಂಡಿರುವಂಥ ಈ ಸಂಸ್ಕಾರವನ್ನು ಇಲ್ಲೇ ಖಾಲಿ ಮಾಡಿ ಹೋಗೋದಲ್ಲ, ಇದನ್ನು ತುಂಬಿಕೊಂಡು ಮನೆಗೆ ಹೋಗಬೇಕು. ಮನೆಯಲ್ಲಿ ಇದೀಗ ನಾಟಕದೊಳಗೆ ಪ್ರದರ್ಶನ ಮಾಡಿದ್ರಲ್ಲ, ಪರಿದಾ ಪರಿವಾರದವರು ಎಲ್ಲರಿಗೂ ಕೂಡ ಈ ಸಂಸ್ಕಾರ ಬರಬೇಕನ್ನೋ ನಿಟ್ಟಿನಲ್ಲಿ ನೀವು ಪ್ರಯತ್ನವನ್ನು ಮಾಡಬೇಕು. ಬಾಲಾದಪಿ ಸುಭಾಷಿತಂ ಗ್ರಾಹ್ಯಂ ಅಂತ ಹಿತೋಪದೇಶಕಾರನ ಉಕ್ತಿಯಂತೆ ಒಬ್ಬ ಸಣ್ಣ ಮಗುನೂ ಕೂಡ ಒಂದು ಒಳ್ಳೆ ಮಾತನ್ನು ಹೇಳ್ತಾ ಇತ್ತು ಅಂದ್ರೆ ದೊಡ್ಡವರಾದವರೂ ಕೂಡ ಅದನ್ನು ಸಹರ್ಷವಾಗಿ ಸ್ವೀಕಾರ ಮಾಡಬೇಕು ಅನ್ನುವಂತಹ ನೀತಿ ಅದ. ಅದಕ್ಕೆ ಇಲ್ಲಿ ಸಂಸ್ಕಾರವನ್ನು ಪಡೆದುಕೊಂಡು ಹೋಗಿರುವಂಥ ಮಗು ಮನೆಗೆ ಹೋದ ಮೇಲೆ ಅವನ ಹಿರಿಯ ಅಣ್ಣನಿಗೆ, ಪರಿವಾರದಲ್ಲಿರುವಂತಹ ತಂದೆ ತಾಯಂದಿರಿಗೆ ಅಥವಾ ಮತ್ತೆ ಯಾರ್ಯಾರು ದೊಡ್ಡವರಿದ್ರು ಅವರೆಲ್ಲರಿಗೂ ಕೂಡ ಆ ಮಗು ಹೇಳಿಕೊಡ್ಬೇಕು. ಆ ಮಗು ಹೇಳಿಕೊಟ್ಟಿದ್ದನ್ನು ಇದೇನು ಸಣ್ಣ ಮಗು ಇದೇನು ಹೇಳ್ತದ ಅನ್ನುವಂಥ ತಿರಸ್ಕಾರ ಭಾವನೆಯಿಂದ ನೀವು ಅದನ್ನು ತಳ್ಳಿ ಹಾಕಲಾರ್ದನೆ ಗೌರವದಿಂದ ಸ್ವೀಕಾರ ಮಾಡಬೇಕು. ಆವಾಗ ನಮ್ಮ ಉದ್ದೇಶ ಪೂರ್ಣ ಆಗ್ತದೆ. ಅಂದರೆ ಒಬ್ಬ ಮಗುವಿನಿಂದ ಇಡೀ ಮನೆಯೆಲ್ಲನೂ ಕೂಡ ಸುಸಂಸ್ಕೃತ ಆಗಬೇಕು. ಆ ಮನೆಯ ಮೂಲಕ ಇಡೀ ಊರನ್ನೇ ಸಂಸ್ಕಾರವನ್ನು ಪಡೆದುಕೊಳ್ಳಂತ ಆಗಬೇಕು ಅನ್ನುವಂತಹ ಉದಾತ್ತವಾದ ಮತ್ತು ದೂರದೃಷ್ಟಿಯನ್ನು ಇಟ್ಕೊಂಡು ಈ ಶಿಬಿರವನ್ನು ನಡೆಸಲಾಗ್ತದೆ. ಅದಕ್ಕೆ ಈ ಶಿಬಿರದಲ್ಲಿ ಪಡ್ಕೊಂಡು ಹೋಗಿರುವಂತಹ ಸಂಸ್ಕಾರವನ್ನು ನೀವು ಇಲ್ಲೇ ಮರೆಯೋದಾಗಲಿ ಅಥವಾ ಮನೆಗೆ ಹೋದ್ಮೇಲೆ ಮರೆಯೋದಾಗಲಿ ಮಾಡಲಾರ್ದನ ಇದನ್ನು ನಿಮ್ಮ ಜೀವನದೊಳಗೆ ಯಾವಾಗಲೂ ರೂಢಿಸಿಕೊಳ್ಬೇಕು. ಇಲ್ಲಿ ಕಲ್ತಿರುವಂತಹದ್ದನ್ನು ಪುನರಾವರ್ತನೆ ಮಾಡ್ತಾ ಇರಬೇಕು. ಒಂದು ವೇಳೆ ನಿಮ್ಮ ಅಭ್ಯಾಸದ ಒತ್ತಡದಲ್ಲಿ ದಿನಾಲೂ ಇದನ್ನು ನಿಮಗೆ ಪಾರಾಯಣ ಮಾಡಲಿಕ್ಕಾಗಲಿಲ್ಲ ಅಥವಾ ಅಭ್ಯಾಸ ಮಾಡಲಿಕ್ಕಾಗಲಿಲ್ಲ ಅಂದ್ರೆ ಕೊನೆ ಪಕ್ಷ ಯಾವ ದಿವಸ ನಿಮಗೆ ರಜಾ ಇರ್ತದ, ಶನಿವಾರ ರವಿವಾರ ರಜಾ ಇರ್ತದ. ಆ ಸೂಟಿ ಇದ್ದಾಗ ಆದರೂ ಕೂಡ ಇಲ್ಲಿ ಕಲ್ತಿರುವಂಥದ್ದನ್ನು ಒಂದು ಸಾರಿ ಅಥವಾ ಎರಡು ಸಾರಿ ಆವರ್ತನ ಮಾಡಿದ್ರೆ ಅಂದ್ರೆ ಕಲ್ತಿರೋದು ಯಾವಾಗಲೂ ನಿಮ್ಮ ಜೀವನದೊಳಗೆ ಉಳ್ಕೊಳ್ತದ. ಆಮೇಲೆ ನೀವು ಆವರ್ತನ ಮಾಡ್ತಾ ಮಾಡ್ತಾ ಹೋಗೋಣದ್ರಿಂದ ಮನೆಯವರು ಎಲ್ಲರೂ ಕೂಡ ನಿಮ್ಮ ಬಗ್ಗೆ ಗೌರವವನ್ನು ಇಟ್ಕೊಳ್ತಾರೆ. ಬದಲಾಗಿ ಜೊತೆಗೆ ನಿಮ್ಮಿಂದ ಮತ್ತೊಂದಿಷ್ಟನ್ನು ಕಲಿಯುವಂಥ ಪ್ರಯತ್ನ ಮನೆಯವರು ಕೂಡ ಮಾಡ್ತಾರೆ. ಅದಕ್ಕೆ ಮಕ್ಕಳೆಲ್ಲ ಇದನ್ನು ನಿಮ್ಮ ದೈನಂದಿನ ಬದುಕಿನಲ್ಲಿ ರೂಢಿಸಿಕೊಳ್ಳಬೇಕು ಅನ್ನುವಂತಹ ಮತ್ತೊಂದು ಕರೆಯನ್ನು ನಿಮ್ಮೆಲ್ಲರಿಗೆ ಕೊಡಮಾಡ್ತಾ, ಬಹಳ ಜನ ಮಕ್ಕಳು ಇಲ್ಲಿಗೆ ಬರ್ತಾರ. ಇಲ್ಲಿ ಸ್ವಲ್ಪ ಮೊದಲ ಸ್ಟ್ರಿಕ್ಟ್ ಇರ್ತದ, ಸರಿಯಾದ ಸಮಯಕ್ಕೆ ಏಳಬೇಕು, ನಿಮ್ದೇನೊಂದು ಟೈಮ್ ಟೇಬಲ್ ಇರ್ತದ, ಆ ಟೈಮ್ ಟೇಬಲ್ ಶೆಡ್ಯೂಲ್ ಪ್ರಕಾರನೇ ಏಳಬೇಕು, ಅವಾಗ ಉಣಬೇಕು, ಅವಾಗ ಪಾಠ ಊಟ ಎಲ್ಲ ವ್ಯವಸ್ಥಿತವಾಗಿರ್ತದ. ಸ್ವೇಚ್ಛಾಚಾರಿಯಾಗಿರುವಂಥ ಮಕ್ಕಳಿಗೆ ಅದು ಒಗ್ಗಂಗಿಲ್ಲ. ಬಂದ ಕೂಡಲೇ ಕೆಲವು ಓಡಕ್ಕೆ ನೋಡ್ತಾವ, ಹಂಗೆ ಬಹಳ ಜನ ಹೊಕ್ಕವು. ಯಾರು ಹೊಕ್ಕಾರಲ್ಲ ಅವ್ರು ಕಳ್ಕೊಂಡಾರ, ಯಾರು ಉಳ್ಕೊಂಡಾರ ಅವರು ಪಡ್ಕೊಂಡಾರ ಅಷ್ಟ.
ಹಂಗೆ ನೀವೆಲ್ಲ ಗಟ್ಟಿಯಾಗಿ ಗಟ್ಟಿ ಮನಸ್ಸು ಮಾಡಿ ಉಳ್ಕೊಂಡಿರೋದ್ರಿಂದ ಸಾಕಷ್ಟನ್ನು ಇಲ್ಲಿ ನೀವೆಲ್ಲ ಪಡೆದುಕೊಂಡವರಾಗಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಅನಂತ ಸನ್ಮಂಗಲಗಳನ್ನು ನಾವಿಲ್ಲೇ ಹಾರೈಸ್ತಾ ಇದ್ದೇವೆ. ಜೊತೆಗೆ ಈ ಸಂಸ್ಕಾರವನ್ನು ಪಡೆದುಕೊಳ್ಳೋದ್ರಲ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ಅನ್ನುವಂತಹ ಯಾವ ಭೇದವನ್ನು ಕೂಡ ಇರಿಸಿಕೊಳ್ಳಾರ್ದನ ಎಲ್ಲರಿಗೂ ಮುಕ್ತವಾಗಿರುವಂಥ ಸಂಸ್ಕಾರ ಸಿಗಬೇಕನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಕಳೆದ ಎರಡು ಮೂರು ವರ್ಷಗಳಿಂದ ಮಹಿಳೆಯರಿಗೂ ಕೂಡ ಈ ಸಂಸ್ಕಾರವನ್ನು ಪ್ರಾರಂಭ ಮಾಡಲಾಗಿದೆ. ನಮ್ಮ ಶೀಲಕ್ಕ ಹೇಳ್ತಾ ಇದ್ಲು, ನೀವು ತೆಳಗಿರ್ತೀರಿ, ನಿಮ್ಮ ಗುರುಭವನದೊಳಗೆ ನಾವು ಬಂದಿರೋದು ಯಾಕೋ ಸರಿ ಅನ್ಸಂಗಿಲ್ಲ, ಹಾಗೆ ಹೀಗೆ ಅಂತ ಹೇಳಿ. ಅವಾಗ ನಾವು ಹೇಳಿದ ಮಾತೇನು ಅಂದ್ರೆ, ಮಹಿಳೆಯರು ಅಂದ್ರೆ ಅವರು ಕೇವಲ ಮಹಿಳೆಯರಲ್ಲ, ನೀವೆಲ್ಲ ಆದಿಶಕ್ತಿಯ ಅಂಶ. ಅದಕ್ಕೆ ಒಂದು ತಿಂಗಳ ಪರ್ಯಂತ ಗುರುಭವನದೊಳಗೆ ನೀವು ಬಂದಿರ್ತೀರಿ ಅಂದ್ರೆ ಆದಿಶಕ್ತಿನೇ ಅಲ್ಲಿ ಬಂದು ವಾಸ ಮಾಡ್ತಾಳ ಅಂತ ತಿಳ್ಕೊಂಡು ನಾವು ಭಾವಿಸ್ಕೊಂಡು ನಮ್ಮ ಭವನವನ್ನು ನಿಮಗೆ ಬಿಟ್ಟುಕೊಟ್ಟಿರ್ತೀವಿ. ಈ ವರ್ಷ ಅಂತೂ ನಾವು ಬರೋದ್ರಿಂದ ನಿಮಗೆ ತೊಂದರೆ ಆಗಬಾರ್ದಂತ ಶಿಬಿರದೊಳಗೆ ಹೆಚ್ಚು ಬರೋದು ಸಹಿತ ಮಾಡಿಲ್ಲ ನಾವಿಲ್ಲಿ. ನಿಮಗೆ ಪೂರ್ಣ ಭವನವನ್ನು ಬಿಟ್ಟುಕೊಟ್ಟು ಸಂಸ್ಕಾರಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಡಲಾಗಿದೆ. ಅದರ ಸದುಪಯೋಗವನ್ನು ನೀವೆಲ್ಲ ಬಹಳ ಚೆನ್ನಾಗಿ ಮಾಡಿಕೊಂಡು ನೋಡಿ ಜಗದ್ಗುರುಗಳವರಿಗೂ ಕೂಡ ಹಂಡೆ ಹಾಲು ಕೊಡದಷ್ಟು ಸಂತೋಷ ಆಗಿದೆ ಅನ್ನುವಂಥ ಮಾತನ್ನ ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ, ಮಹಿಳೆಯರು ಕೂಡ ಮನೆಗೆ ಹೋದ ಮೇಲೆ ಈ ಸಂಸ್ಕಾರವನ್ನು ಮುಂದುವರಿಸಿಕೊಂಡು ನಿಮ್ಮ ಮನೆಯವರಿಗೆಲ್ಲರಿಗೂ ಕೂಡ ಕಲಿಸುವಂತಹ ಪ್ರಯತ್ನವನ್ನು ಮಾಡಬೇಕು. ಊರವರಿಗೆಲ್ಲರಿಗೂ ಕೂಡ ಕಲಿಸುವಂತಹ ಪ್ರಯತ್ನವನ್ನು ಮಾಡಬೇಕು. ಈ ಶಿಬಿರದ ಸಮಾಪ್ತಿಯ ಸಂದರ್ಭದಲ್ಲಿ ಬಹಳ ಜನ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡ್ರು. ಇಲ್ಲಿ ಕೊಡುವಂತಹ ಪಾಠ, pravachana ವ್ಯವಸ್ಥೆ ಇದೆಲ್ಲದರ ಬಗ್ಗೆ ಬಹಳ ಸಂತೋಷವನ್ನು ವ್ಯಕ್ತ ಮಾಡಿದ್ದಾರೆ. ಜೊತೆಗೆ ತಮ್ಮ ಅನೇಕ ಕಲಾ ಪ್ರತಿಭೆಗಳನ್ನು ಪ್ರದರ್ಶನ ಮಾಡಿದ್ದಾರೆ. ಮಕ್ಕಳ ಹಾಸ್ಯಗೀತೆಗೆ ನೃತ್ಯ ಮಾಡಿರೋದಾಗಿರ್ಬೋದು, ಸಾಕ್ಷಿಯ ಭರತನಾಟ್ಯ ಆಗಿರ್ಬೋದು, ಆಮೇಲೆ ಸಂಸ್ಕಾರವನ್ನು ಪಡೆದುಕೊಳ್ಳೋದ್ರಿಂದ ಏನಾಗುತ್ತೆ ಅನ್ನುವಂತಹ ಒಂದು ಕಿರು ನಾಟಕ ಆಗಿರ್ಬೋದು, ತಮ್ಮ ತಮ್ಮ ಭಾವನೆಗಳನ್ನೆಲ್ಲರ ಹಂಚಿಕೊಂಡಿದ್ದಾಗಿರ್ಬೋದು. ಇವೆಲ್ಲವುಗಳು ಕೂಡ ಬಹಳ ಚೆನ್ನಾಗಿ ನಡೆದುಕೊಂಡು ಬಂದಿದ್ದಾವೆ. ಮಕ್ಕಳ ಆ ಕಲೆಯನ್ನು ನೋಡೋದಕ್ಕಾಗಿಯೇ ಜಗದ್ಗುರುಗಳವರು ಇವತ್ತು ಬಂದಿದ್ದಾರೆ ಅನ್ನುವಂಥದ್ದನ್ನು ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ, ಪ್ರತಿಭಾವಂತ ಎಲ್ಲ ಮಕ್ಕಳಿಗೆ, ಅವರನ್ನು ಕಳಿಸಿಕೊಟ್ಟಿರುವಂತಹ ಎಲ್ಲ ತಾಯಂದಿರಿಗೆ, ಪಾಲಕರಿಗೆ ಹೃತ್ಪೂರ್ವಕವಾಗಿ ಸನ್ಮಂಗಲವನ್ನು ಹಾರೈಸಿ, ಒಂದು ತಿಂಗಳ ಪರ್ಯಂತ ಇದು ರಾಜಯೋಗ, ವೈಶಾಖ ಮಾಸ, ಮನಿಶಾಂತಿ, ಮದುವೆ, ದೇವಸ್ಥಾನದ ಉದ್ಘಾಟನೆ ಮುಂತಾದ ಹಲವಾರು ವೈದಿಕ ಧಾರ್ಮಿಕ ಕಾರ್ಯಕ್ರಮಗಳು ಶಾಸ್ತ್ರಿಗಳಿಗೆ ಬಿಡೋಣ ಇರಂಗಿಲ್ಲ. ಅಂಥದ್ರಲ್ಲಿಯೂ ಕೂಡ ನಮ್ಮ shrishail ಶಾಸ್ತ್ರಿಗಳವರು ಆ ಯಾವ ಕಾರ್ಯಕ್ರಮಗಳನ್ನು ಸ್ವೀಕಾರ ಮಾಡಲಾರ್ದೇನೆ ಸಮಾಜಕ್ಕೆ ಸಂಸ್ಕಾರ ಕೊಡೋದೇ ಪುರೋಹಿತರ ಮುಖ್ಯ ಕರ್ತವ್ಯ ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ಒಂದು ತಿಂಗಳ ಪರ್ಯಂತ ಇಲ್ಲೇ ಉಳ್ಕೊಂಡು ಎಲ್ಲ ಮಕ್ಕಳಿಗೆ ಒಳ್ಳೆಯ ತರಬೇತಿಯನ್ನು ನೀಡಿದ್ದಾರೆ. ನಮ್ಮ ಬಸವರಾಜ ಶಾಸ್ತ್ರಿಗಳವರು ಕೂಡ ಅವರಿಗೆ ಪೂರಕವಾಗಿ ಸಹಕರಿಸಿ ಸಂಸ್ಕಾರವನ್ನು ನೀಡಿದವರಾಗಿದ್ದಾರೆ. ಜೊತೆಗೆ ನಮ್ಮ ಶೀಲಾ ಚರಂತಿ ಭಟ್ರವರು ಒಂದು ದೊಡ್ಡ ಮನೆ ಕಟ್ಟಕತ್ತಾರ ಬೆಂಗ ಜಮಖಂಡಿ ಒಳಗೆ. ಆ ಮನೆ ಕಟ್ಟೋ ಒತ್ತಡದೊಳಗ ಯಾರಿಗೆ ಭೇಟಿ ಆಗೋದು, ಮಾತಾಡಕ್ ಸಹಿತ ಪುರ್ಸೊತ್ತಿಲ್ಲ. ಅದಕ್ಕೆ ಈ ಸರಿ ನಾ ಮನೆ ಕಟ್ಟಕತ್ತೇನಿ, ನಾ ಬರಂಗಿಲ್ಲ, ನಾನು ಬಿಟ್ಟು ಬಿಡ್ರಿ ಅಂತ ವಿನಂತಿ ಮಾಡ್ಕೊತಿದ್ರು. ಅದಕ್ಕೆ ನಾವು ಅಂದ್ವಿ, ಮನೆ ಗೌಂಡ್ಯಾರ್ ಕಟ್ತಾರ, ನೀ ಕಟ್ಟಂಗಿಲ್ಲ, ನೀರು ಹೊಡ್ಯಾಕ ಒಂದು ಆಳು ಇಡು, ಬಂದ್ಬಿಡು ಅಂತ ಹೇಳಿದ್ವಿ ನಾವು. ಆಳು ಹೊಡೆಯೋರ್ ಪಗಾರ ನಾವು ಕೊಡ್ತೀವಿ ಬೇಕಂದ್ರ, ಅದನ್ನ ಬೇರೆ ಯಾರು ಮಾಡ್ಬೋದು, ಆದ್ರೆ ಈ ಕೆಲಸ ನೀನ ಮಾಡ್ಲಿಕ್ಕೆ ಸಾಧ್ಯವ, ಅದಕ್ಕೆ ಬರಬೇಕು ಅಂತ ತಿಳ್ಕೊಂಡು ಹೇಳಿದಾಗ ಎಷ್ಟೆಲ್ಲ ಒತ್ತಡ ಇದ್ರೂ ಬಂದು ಮಹಿಳೆಯರಿಗೆ ಉತ್ತಮ ತರಬೇತಿಯನ್ನು ನೀಡಿ ಅವರಿಗೆಲ್ಲ ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟಿದ್ದಾರೆ. ಹೀಗೆ shrishail ಶಾಸ್ತ್ರಿಗಳವರಿಗೆ, ಶೀಲಕ್ಕರಿಗೆ, ನಮ್ಮ ಬಸವರಾಜ ಶಾಸ್ತ್ರಿಗಳಿಗೆ ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಸನ್ಮಂಗಲವನ್ನು ಹಾರೈಸಿ, ಜೊತೆಗೆ ನಮ್ಮ ಗುರುಕುಲದ ಹಳೆಯ ವಿದ್ಯಾರ್ಥಿಗಳು ಎಂಟತ್ತು ಜನ ವಿದ್ಯಾರ್ಥಿಗಳು ಇಲ್ಲೇ ಉಳ್ಕೊಂಡು ಸೂಟಿಗೆ ಎಲ್ಲರೂ ಊರಿಗೆ ಹೋಗ್ಯಾರ, ಆದ್ರೆ ಅವ್ರು ಮಾತ್ರ ಊರಿಗೆ ಹೋಗಲಾರ್ದನ ಈ ಶಿಬಿರದ ಸಲುವಾಗಿ ಇಲ್ಲೇ ಉಳ್ಕೊಂಡು ನಿಮಗೆಲ್ಲ ಪಾಠ ಪ್ರವಚನವನ್ನು ಮಾಡಲಿಕ್ಕೆ ಬಹಳ ದೊಡ್ಡ ನೆರವನ್ನು ನೀಡಿದ್ದಾರೆ. ಆ ಹಳೆಯ ವಿದ್ಯಾರ್ಥಿಗಳಿಗೆ ನಿಮ್ಮೆಲ್ಲರಿಗೂ ಕೂಡ jagadguru ಪಂಚಾಚಾರ್ಯರು, shrishail ಪೀಠದ ಎಲ್ಲ ಜಗದ್ಗುರುಗಳು, ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿಯರು, ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ಮತ್ತು ಕಾಡಸಿದ್ದೇಶ್ವರರು ಅನಂತ ಸನ್ಮಂಗಲಗಳನ್ನು ಅನುಗ್ರಹಿಸಲಿ ಅಂತ ತಿಳ್ಕೊಂಡು ಹಾರೈಸಿ, ಅಂಬಿಕಾನಗರದ ಶ್ರೀಗಳವರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಬೇಕಾಗಿತ್ತು. ಆದ್ರೆ ಸಮಯ ಬಹಳ ಆಗಿರೋದ್ರಿಂದ, ನಾಳೆ ದೀಕ್ಷಾ ಅಯ್ಯಾಚಾರ ಕಾರ್ಯಕ್ರಮ ಕೂಡ ಇರೋದ್ರಿಂದ, ದೂರ ದೂರದಿಂದ ಪಾಲಕರೆಲ್ಲ ಬಂದಿರೋದ್ರಿಂದ ಬೆಳಿಗ್ಗೆ ಬೇಗ ಮತ್ತೆ ನೀವೆಲ್ಲ ಸಜ್ಜಾಗಿ ಅಯ್ಯಾಚಾರಕ್ಕೆ ಅಣಿ ಆಗ್ಬೇಕಾಗಿರೋದ್ರಿಂದ, ನಾಳೆ ಪುನಃ ಆಶೀರ್ವಚನ ಸಂದೇಶ ಇರೋದರಿಂದ ಹೆಚ್ಚಿಗೆ ಏನನ್ನು ಕೂಡ ಹೇಳಲಿಕ್ಕೆ ಬಯಸದೆ ಆಶೀರ್ವಚನವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.